ಓ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಸಾಕಾರ, ಓ ವೇದಾತರ್ಯ ಜಯಕಾರ, ಆತ್ಮಾತ್ಮಾಗಿ ಮಧುಸಾರ, ಹೇ ದಿನಕರ ಶುಭಕರ ಧರೆಗೆ ಬಾ, ಈ ಧರಣಿಯ ದೇಗುಲ ಬೆಳಗುವ, ನೀಗಿಸು ಬಾಳಿನ ಅಹಂ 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 ಅಹಂ, ಮಾನಸ ಮಂದಿರ ತುಂಬ ಓಂಕಾರನಾದವು. ಓ ಬ್ರಹ್ಮಾನಂದ ಓಂಕಾರ, ಆತ್ಮಾನಂದ ಮಧುಸಾರ, ಓ ವೇದಾತರ್ಯ ಜಯಕಾರ.
ದೇವ, ನಾ ಮಾಡಿದ ಪಾಪ ಪುಣ್ಯಗಳಿಗೆ ನಿರ್ಣಾಯಕ ನೀನು ದೇವ, ನೀನು. ನಾನು ಚಿಕ್ಕವನಿದ್ದವಾಗ ನಿನ್ನ ಬಗ್ಗೆ ನನಗೆ ಅರಿವಿಲ್ಲ. ನಾನು ದೊಡ್ಡವನಾಗಿ ಬುದ್ಧಿವಂತನಾದ ಮೇಲೆ ನಾ ಮಾಡಿದ ಈ ಎಲ್ಲ ಕೆಲಸಗಳು ನಿನಗೆ ಅರ್ಪಿತವಾಗಿದೆ ದೇವ, ಅರ್ಪಿತವಾಗಿದೆ. ಆದ್ರೆ ನನಗೀಗ ಸಾವು ಮುತ್ತಿಕ್ಕುವ ಸಮಯ ಬಂದಾಯಿತು ದೇವ, ಬಂದಾಯಿತು.
ಅಪ್ಪ, ನೀನು ತಪ್ಪು ಮಾಡಿ ದೇವರಲ್ಲಿ ಕ್ಷಮೆ ಕೇಳುತ್ತಿರುವೆಯಾ?
ಕಂದ, ನಾನು ಮಾಡಿದ ಕೆಲಸಗಳೆಲ್ಲವೂ ದೇವರ ದೃಷ್ಟಿಯಲ್ಲಿ ತಪ್ಪಾಗಿದ್ರೆ ಅದಕ್ಕೆಲ್ಲ ನಿರ್ಣಾಯಕ ದೇವನಲ್ಲವೇ ಮಗನೇ, ದೇವನಲ್ಲವೇ?
ಇದೇನಪ್ಪ ನಿನ್ನ ಬಾಯಲ್ಲಿ ಇಂಥ ಮಾತುಗಳು? ನಡೆ ನುಡಿಯಲ್ಲಿ ಬದಲಾವಣೆ, ವಿಚಿತ್ರ ವರ್ತನೆ, ದೇವರಲ್ಲಿ ಪ್ರಾರ್ಥನೆ, ಹೀಗೇಕಪ್ಪ?
ಮಗನೇ, ಪ್ರತಿಯೊಬ್ಬನ ಕೊನೆಯ ಕೂಗು ಆ ದೇವನಿಗೆ ಅರ್ಪಿತರಾಗಲೇಬೇಕು ಕಂದ, ಅರ್ಪಿತರಾಗಲೇಬೇಕು. ಆತ್ಮದ ಶಿರಶಾಂತಿಯಾಗಲೇಬೇಕು ಮಗನೇ, ಶಾಂತಿಯಾಗಲೇಬೇಕು.
ಮಗನೇ, ನಿನ್ನ ಬಯಕೆಯನ್ನ ಈಡೇರಿಸ್ತಕ್ಕಂಥ ಮಾತು ನನ್ನಲ್ಲಿ. ಅದಕ್ಕಾಗಿ ಮಗನೇ, ನಿನ್ನನ್ನ ಒಂದು ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಯಾಗಿ ಮಾಡಲು ನನಗೆ ಆಸೆ ಇದೆ ಮಗನೇ, ಆಸೆ.
ಇದೇನಪ್ಪ ನಿನ್ನ ಬಾಯಲ್ಲಿ ಇಂಥ ಮಾತುಗಳು, ನಡೆ ನುಡಿಯಲ್ಲಿ ಬದಲಾವಣೆ, ವಿಚಿತ್ರ ವರ್ತನೆ, ದೇವರಲ್ಲಿ ಪ್ರಾರ್ಥನೆ, ಹೀಗೇಕಪ್ಪ?
ಕಂದ, ಕಂದ, ನಾನು ನಿನಗೆ ಹೇಳಿದರು ಅರ್ಥವಾಗುವ ವಯಸ್ಸಲ್ಲ ಮಗನೇ, ಅರ್ಥವಾಗುವ ವಯಸ್ಸಲ್ಲ. ದೇವ, ದೇವ, ನನ್ನ ಮಗನಿಗೆ ಉಸಿರಿರುವವರೆಗೂ ಅವನೊಬ್ಬ ಸ್ವಾಭಿಮಾನಿಯಾಗಿ ಬದುಕಬೇಕು, ಸ್ವಾಭಿಮಾನಿಯಾಗಿ ಬದುಕಬೇಕು. ತನ್ನ ದೇಹವನ್ನ ಗಟ್ಟಿಯಾಗಿ ನಿಲ್ಲಬೇಕು. ಶಲದಂಕ ಮಲ್ಲನಂತೆ ಈ ಸಮಾಜದಲ್ಲಿ ಹೋರಾಡಬೇಕು. ಯಾರ ಹತ್ತಿರನು ಯಾವತ್ತೂ ಕೈ ಚಾಚಿ ನಿಲ್ಲಬಾರದು ದೇವ, ಕೈ ಚಾಚಿ ನಿಲ್ಲಬಾರದು.
ಅಪ್ಪ,
ಕಂದ, ಕಂದ, ನಿನ್ನಪ್ಪನ ಅಪ್ಪನಿಗೆ ತ್ರಾಣದ ಕೊರತೆ ಇದೆ ಕಂದ.
ಅಪ್ಪ, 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 ಇದೇನಪ್ಪ ನಿನ್ನ ಬಾಯಲ್ಲಿ ರಕ್ತ, ರಕ್ತ? ಅಪ್ಪ, ನಿನ್ನ ಬಾಯಲ್ಲಿ ರಕ್ತ ಹರಿಯುತ್ತಿದೆಯಪ್ಪ, ನಾನೇನ್ ಮಾಡ್ಲಿಯಪ್ಪ, ನಾನೇನು ಮಾಡಲಿ?
ಕಂದ, ನನ್ನ ಬಾಯಿಂದ ಬರುವ ರಕ್ತವನ್ನು ಮಾತ್ರ ನೋಡಿದೀಯಾ? ಮುಂದಿನ ದಿನ ದಿನನಿತ್ಯವೂ ಹರಿಯುತ್ತಿರುವ ರಕ್ತ ಹರಿಯುತ್ತಿರುವ ಈ ಸಮಾಜದಲ್ಲಿ ನೀನು ಬದುಕಬೇಕು ಕಂದ, ನೀನು ಬದುಕಬೇಕು. ಅಷ್ಟೇ ಅಲ್ಲ, ಬದುಕನ್ನ ಕಟ್ಟಿಕೊಳ್ಳಬೇಕು. ಅದರಲ್ಲೂ ಒಬ್ಬ ದಿಕ್ಕಿಲ್ಲದ ಅನಾಥನಾಗಿ ಕಂದ, ಅನಾಥನಾಗಿ.
ಅಪ್ಪ, ನನ್ನ ಜೊತೆ ಯಾವಾಗಲೂ ನೀನಿರುವಾಗ ನಾನೇಕೆ ಅನಾಥನಾಗಲಪ್ಪ, ನಾನೇಕೆ ಅನಾಥನಾಗಲಿ?
ಮಗನೇ, ಸಂಬಂಧಗಳನ್ನ ಕಳೆದುಕೊಂಡವರೆಲ್ಲರೂ ಅನಾಥರೇ. ಆದರೆ ಯಾವತ್ತೂ ಎಲ್ಲವೂ ಎಲ್ಲರ ಬಳಿಯೂ ಇರುವುದಿಲ್ಲ ಕಂದ, ಎಲ್ಲರ ಬಳಿಯೂ ಇರುವುದಿಲ್ಲ. ಮರಿಯನ್ನು ಹಾಕಿದ ತಕ್ಷಣ ಹಾವು ಬಿಟ್ಟು ಹೋಗುವ ಹಾಗೆ ನೀನೊಬ್ಬ ಈ ಸಮಾಜದಲ್ಲಿ ಅನಾಥನಾಗಿ ಬದುಕಬೇಕು ಕಂದ, ಅನಾಥನಾಗಿ ಬದುಕಬೇಕು.
ಅಪ್ಪ, ನಿನ್ನ ನೋವನ್ನು ನಾನು ನೋಡಲಾರೆ, ಬಾರಪ್ಪ, ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತೇನೆ.
ಕಂದ, ಕಂದ, ನನ್ನ ರೋಗ ಗುಣವಾಗುವುದು ನನ್ನ ಸಾವಿನಿಂದ ಮಾತ್ರ ಸಾಧ್ಯ, ಸಾವಿನಿಂದ ಮಾತ್ರ ಸಾಧ್ಯ.
ಕಂದ, ಅದು ಆ ದೇವರ ತಕ್ಕಡಿಯಲ್ಲಿ ನನ್ನ ಪಾಪ ಕರ್ಮಗಳ ಅಳತೆ ಆರಂಭವಾಗಿದೆ ಕಂದ, ಆರಂಭವಾಗಿದೆ. ಪರರಿಗಾಗಿಯೇ ಪರರಿಗಾಗಿಯೇ ಉರಿದು ಹೋಯಿತು ನನ್ನ ಜೀವನ ಕಂದ, ನನ್ನ ಜೀವನ. ನೀನು ತಿನ್ನುವ ಅನ್ನಕ್ಕೆ ನೀನೇ ದಾರಿ ಮಾಡಿಕೊಳ್ಳುವ ಕಾಲ ಬಂದಾಯಿತು ಕಂದ, ಬಂದಾಯಿತು. ನಾನು ಯಾವುದಾದರೂ ಈ ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನ ಮಾಡಿದ್ದಿದ್ರೆ ಅದಕ್ಕೆ ಅದಕ್ಕೆ ವಾರಸುದಾರ ನೀನೇ ಕಂದ, ನೀನೇ ಕಂದ, ನೀನೇ ಕಂದ.
ದೇವರೇ, ನನ್ನ ತಂದೆಯನ್ನು ಬದುಕಿಸಿ ನನಗೆ ಉಳಿಸಿಕೊಡು. ಅವರನ್ನು ಬಿಟ್ಟರೆ ನಿನಗೆ ಯಾರು ಇಲ್ಲ ದೇವಾ, ನಿನ್ನಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ಅಪ್ಪ, ಎಂದು ಏನನ್ನು ಕೇಳದ ನಾನು ನಿನ್ನಲ್ಲಿ ಒಂದು ಮಾತು ಕೇಳಲ?
ಮಗನೇ, ಎಷ್ಟು ದೊಡ್ಡವನಾಗಿ ಬೆಳೆದವಲ್ಲ, ಇಲ್ಲಿವರೆಗೂ ನಿನ್ನ ಬಾಯಿಂದ ಅಪ್ಪ ಒಂದು ಪ್ರಶ್ನೆಯನ್ನ ಯಾವತ್ತೂ ಕೇಳಿಲ್ಲ. ಕೇಳಬೇಕು ಕಂದ, ಕೇಳು ಕಂದ, ಕೇಳು.
ಅಪ್ಪ, ನನ್ನ ತಾಯಿ, ನನ್ನ ತಾಯಿಯಲ್ಲಪ್ಪ, ನನ್ನ ತಾಯಿಯಲ್ಲಿ.
ಮಗನೇ, ಮಗನೇ, ನಿನ್ನ ತಾಯಿಯ ಆ ಕ್ರೂರವಾದ ವೇದನೆಯ ಮಾತನ್ನ ನನ್ನ ಬಾಯಿಂದಲೇ ಕೇಳಬೇಕೆಂಬ ಆತುರವೇ? ನೀನು ಕಣ್ಬಿಡುವ ಪೂರ್ವದಲ್ಲಿಯೇ ನಿನ್ನ ತಾಯಿ ಈ ಭೂಮಿಯ ಋಣವನ್ನು ತೀರಿ ಹೋಗಿತ್ತು ಕಂದ, ತೀರಿ ಹೋಗಿತ್ತು. ಎಂತ ಎಂತ ಕ್ರೂರವಾದ ಸಾವು! ನೀನು ಇಲ್ಲಿ ಹುಟ್ಟಿದ ತಕ್ಷಣವೇ ನಿನ್ನ ತಾಯಿಯ ಬೆತ್ತಲೆಯ ದೇಹವನ್ನ ಈ ಭೂಮಿಯಲ್ಲಿ ಮಣ್ಣು ಮಣ್ಣು ಮಾಡಲು ಈ ಯಾರು ಬರಲಿಲ್ಲ, ಈ ಪ್ರಪಂಚದಲ್ಲಿ ಯಾರು ಬರಲಿಲ್ಲ. ನೋವಿನಿಂದ ನರಳುತ್ತಿರುವಾಗ ಅದರ ಅದರ ಒಣಗಿದ ಬಾಯಿಗೆ ಒಂದೇ ಒಂದು ತೊಟ್ಟು ನೀರನ್ನ ಹಾಕಲಿಲ್ಲ ಈ ನೀಚ ಸಮಾಜ.
ಮಗನೇ, ರಕ್ತಸ್ರಾವದ ಮಡಿಲಲ್ಲಿ ವಿಲವಿಲನೆ ಒತ್ತಾಡುತ್ತಿರುವಾಗ ಅದರನ್ನ ಉಳಿಸಿಕೊಳ್ಳಲಾಗದ ಪಾಪಿ ಜನ್ಮದ ಗಂಡನಾಗಿ ಬಿಟ್ಟೆ ನಾನು, ಗಂಡನಾಗಿ ಬಿಟ್ಟೆ. ಆದ್ರೆ ಮಗನೇ, ಇದೋ ಇದೋ ಈ ಪಾಪಿ ಕೈಯಲ್ಲಿ ನಿನ್ನನ್ನ ಇಟ್ಟು ತನ್ನ ತಾಯಿಯ ಹೆತ್ತ ಋಣವನ್ನ ಕಳೆದು ಬಿಟ್ಟಳು ನಿನ್ನ ತಾಯಿ ಕಂದ. ಹೌದು, ಈ ಲೋಕಕ್ಕೆ ಹೋಗಿಬಿಟ್ಟಳು ಕಂದ.
ಅಪ್ಪ, ಹಾಗಾದ್ರೆ ಮುಂದೆ ಈ ಸಮಾಜ ನನಗೆ ಎಲ್ಲವನ್ನು ಕೊಡುತ್ತದೆಯಾ?
ಏನಂದೆ? ಮುಂದೆ ಈ ಸಮಾಜ ನಿನಗೆ ಕೊಡುತ್ತಿದೆಯಾ ಅಂತ ಕೇಳಿದ್ಯಾ? ನೆವರ್, ಯಾವತ್ತು ಕೊಡಲ್ಲ, ಕೊಡುವುದೂ ಇಲ್ಲ. ಅದಕ್ಕಾಗಿ ನೀನು ನನ್ನ ರಕ್ತಕ್ಕೆ ಹುಟ್ಟಿದ ಮಗ, ಕಸಿಯಬೇಕು, ಕಸಿದು ತಿನ್ನಬೇಕು. ಆದ್ರೆ ಬಡವರ ಅನ್ನ, ಹೆಣ್ಣಿನ ಮಾನ ಇವೆರಡನ್ನ ಬಿಟ್ಟು ನೀನು ಕಸಿದಾಗಲೇ, ಕಸಿದು ತಿಂದಾಗಲೇ ಈ ಸಮಾಜದಲ್ಲಿ ನೀನೊಬ್ಬ ನಾಯಕನಾಗಿ ಬದುಕಬೇಕು. ನೀನು ನಡೆದಂತೆ ದಾರಿಯಾಗಬೇಕು ಮಗನೇ, ದಾರಿಯಾಗಬೇಕು.
ಅಪ್ಪ, ನೀನೇ ಹೇಳಿದ್ಯಲ್ಲವೇ ಈ ಸಮಾಜ ಒಳ್ಳೆಯದೆಂದು?
ಕಂದ, ತಿಳಿದಷ್ಟು ಮಾತ್ರ ಒಳ್ಳೆಯದು. ಬದಲಾದಂತ ಈ ಸಮಾಜದಲ್ಲಿ ಸ್ವಾರ್ಥವೇ ಆಸ್ತಿಯಾಗಿದೆ. ಇಲ್ಲಿ ಇಲ್ಲಿ ದುಡಿದು ತಿನ್ನುವ ಬದಲು ಕಡಿದು ತಿನ್ನಲಿಕ್ಕೆ ಸಿದ್ಧವಾಗಿದೆ ಈ ಪ್ರಪಂಚ. ನೋಡು, ಬೆತ್ತಲೆಯಾದಂತ ಈ ನಾಡಿನಲ್ಲಿ ನೀನೊಬ್ಬ ಬಟ್ಟೆಯನ್ನ ತೊಡವಿಯ ಮಗನೇ, ಬಟ್ಟೆಯನ್ನ ತೊಡವಿಯ.
ಅಪ್ಪ, ನಿನ್ನ ಮಾತುಗಳು ನನಗೆ ಅರ್ಥವಾಗುತ್ತಿಲ್ಲಪ್ಪ, ನಿನ್ನ ಮಾತುಗಳು ನನಗೆ ಅರ್ಥವಾಗುತ್ತಿಲ್ಲ.
ನನ್ನ ಮಾತು ನಿನಗೆ ಅರ್ಥವಾಗದು ಮಗನೇ. ಆದರೆ ಮುಂದೊಂದು ದಿನ ಈ ನಾಡೆ, ಈ ಸಮಾಜವೇ ನಿನಗೆ ಅರ್ಥ ಮಾಡಿಸುತ್ತಿದೆ ಕಂದ, ಅರ್ಥ ಮಾಡಿಸುತ್ತಿದೆ.
ಅಪ್ಪ, ಅಪ್ಪ, ನನ್ನನ್ನು ಬಿಟ್ಟು ಹೋಗುವೆ ಅಪ್ಪ, ಬೇಡಪ್ಪ ಬೇಡ.
ಕಂದ, ನಿನಗೆ ಜನ್ಮ ಮಾತ್ರ ನನ್ನದು, ನೀನು ಬದುಕುವ ದಾರಿ ನಿನ್ನದು. ಆದ್ರೆ ಮಗನೇ, ನಾನು ಬದುಕಿರಲಿ ಸತ್ತಿರಲಿ, ನೀನು ನನ್ನ ಮಾತನ್ನ ಒಂದು ನಡೆಸಿಕೊಡಬೇಕು ಕಂದ. ನಾನು ಒಂದು ವೇಳೆ ಸತ್ತರೆ ನಿನ್ನ ಕಣ್ಣಲ್ಲಿ ಒಂದೇ ಒಂದು ತೊಟ್ಟು ಕಣ್ಣೀರು ಬರಬಾರದು ಕಂದ, ಬರಬಾರದು. ಯಾಕೆ ಯಾಕೆ ಗೊತ್ತಾ? ಕಣ್ಣೀರನ್ನ ವ್ಯಾಪಾರ ಮಾಡುವ ವಂಚಕರಿದ್ದಾರೆ ಈ ಸಮಾಜದಲ್ಲಿ ಮಗನೇ, ಈ ಸಮಾಜದಲ್ಲಿ.
ಅಪ್ಪ, ನಿನ್ನನ್ನು ಬದುಕಿಸಲು ಕೊನೆಯದಾಗಿ ನಾನೇನ್ ಮಾಡ್ಲಿ ಅಪ್ಪ, ನಾನೇನು ಮಾಡಲಿ? ಅಪ್ಪ,
ಆ ದೇವರೇ, ಆ ದೇವರೇ ನನ್ನನ್ನ ಬಾ ಬಾ ಎಂದು ಕರೆಯುತ್ತಿರುವಾಗ ಇಲ್ಲಿ ಯಾವ ನರಮಾನವರು ಬಂದರು ನನ್ನನ್ನ
ಅಪ್ಪ,
ಬದುಕಿಸಲು ಸಾಧ್ಯವಿಲ್ಲ ಮಗನೇ. ಆದರೆ ಮಗನೇ, ನಿನ್ನಲ್ಲಿ ಹರಿಯುತ್ತಿರುವುದು ನನ್ನ ರಕ್ತ, ರಕ್ತ. ಹೆಸರಿಗೆ ತಕ್ಕಂತೆ ಕೆಟ್ಟದೆಲ್ಲವನ್ನು ಸುಟ್ಟು ಹಾಕಿ ಒಳ್ಳೆಯದನ್ನ ಮಾಡುವಂತವನಾಗು ಮಗನೇ. ಕಂದ, ನಿನ್ನ ತಂದೆ ಅರಕ್ಷಣದಲ್ಲಿಯೇ ಈ ಲೋಕವನ್ನು ಬಿಟ್ಟು ಈ ಲೋಕಕ್ಕೆ ಹೋಗುವೆ ಕಂದ, ಹೋಗುವೆ.
ಅಪ್ಪ,
ಹೆತ್ತ ತಾಯಿಯನ್ನ ಹುಟ್ಟುವ ಜನ್ಮ ಕೊಡುವ ಮೊದಲೇ ಕಳೆದುಕೊಂಡಂತ ಪಾಪಿ ನೀನು ಮಗನೇ, ಪಾಪಿ. ಕಳೆದು ಹೋದ ನಂತರ ನಿನ್ನನ್ನ ಅಂಬೆಗಾಲಿನಿಂದ ಹಿಡಿದು ಹೆಗಲ ಮೇಲೆ ಎತ್ತಿ ತಾಯಿಯ ಹಾಲನ್ನ ಕುಡಿಯುವ ಮೊದಲು ಅಪ್ಪನ ದೇಹದಲ್ಲಿಯೇ ನಿನ್ನ ಪೂರ ಸಂಪೂರ್ಣ ವಯಸ್ಸು ನನ್ನಲ್ಲಿ ಲೀನವಾಯಿತು ಮಗನೇ, ನನ್ನಲ್ಲಿ ಲೀನವಾಯಿತು.
ಅಪ್ಪ
ಆದ್ರೆ ದೇವರ ಆಟ, ವಿಧಿಯಾಟ ಬಲ್ಲವರಾರು? ಇವತ್ತು ಅಮ್ಮ ಅಪ್ಪನನ್ನು ಕಳೆದುಕೊಂಡು ಒಬ್ಬ ನಿರ್ಭಾಗ್ಯವಂತ ನೀನು ಮಗನೇ. ಮಗನೇ, ನೀನೊಬ್ಬ ಈ ಸಮಾಜದಲ್ಲಿ ಚಾಣಕ್ಯನಾಗಿ ಬದುಕಬೇಕು, ಬಡವನನ್ನ ಉದ್ಧರಿಸಬೇಕು, ಶ್ರೀಮಂತರ ಅಟ್ಟಹಾಸಕ್ಕೆ ಮೆಟ್ಟಿ ನಿಲ್ಲಬೇಕು ಕಂದ, ಮೆಟ್ಟಿ ನಿಲ್ಲಬೇಕು. ಇದು ನಡೆದರೆ ಅಪ್ಪ, ನಿನ್ನಪ್ಪ ನಿನ್ನಪ್ಪ ನಿನಗೆ ಜನ್ಮ ಕೊಟ್ಟು ಸಾರ್ಥಕವಾಯಿತು ಮಗನೇ, ಸಾರ್ಥಕ.
ಮರಳಿ ಬಾರದೂರಿಗೆ ನಿನ್ನ ಪಯಣ, ಹೇಳಲಾರದ ಮಾತಿನಲ್ಲಿ, ಕೇಳಲಾರದ ಧ್ವನಿಯಲ್ಲಿ, ನೋಡಲಾರದ ನೋಟದಲ್ಲಿ ಬಚ್ಚಿಟ್ಟು ಕುಡಿಯಲು ತವ್ವ ವಿಧಿಯಲೋ ಇಲ್ಲ, ವಿಧಿಯಲೋ ಇಲ್ಲ,
ಅಪ್ಪ
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಅಪ್ಪ ಅಪ್ಪ ಅಪ್ಪ, ಎದ್ದೇಳಪ್ಪ, ಎದ್ದೇಳು. ಅಪ್ಪ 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 ಅಪ್ಪ.